ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸು ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಪಾಲಕ್ ಸೊಪ್ಪನ್ನ ಬಳಸಿ ತಯಾರಿಸೋ ಫೇಸ್ ಪ್ಯಾಕ್ ಹಾಕೊಂಡ್ರೆ ಮೊಗದ ಚೆಲುವು ಹೆಚ್ಚುತ್ತಂತೆ. ಹಾಗಾದ್ರೆ ಈ ಫೇಸ್ ಪ್ಯಾಕ್ ನ ತಯಾರಿಸೋದು ಹೇಗೆ ತೋರಿಸ್ತೀವಿ ನೋಡಿ.
ಪಾಲಕ್ ಫೇಸ್ ಮಾಸ್ಕ್ ಬೇಕಾಗುವ ಸಾಮಗ್ರಿಗಳು: ಪಾಲಕ್ ಸೊಪ್ಪು, ಜೇನುತುಪ್ಪ. ಮಾಡುವ ವಿಧಾನ: ಮೊದಲಿಗೆ ಹತ್ತರಿಂದ ಹದಿನೈದು ಪಾಲಕ್ ಎಲೆಗಳನ್ನು ತೆಗೆದುಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ. ಕ್ಲೀನ್ ಮಾಡಿದ ನಂತರ ಪಾಲಕ್ ಎಲೆಗಳನ್ನ ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಸ್ವಲ್ಪ ನೀರನ್ನ ಸೇರಿಸಿ ರುಬ್ಕೊಳ್ಬಹುದು. ಒಂದು ಬೌಲ್ನಲ್ಲಿ ನಾಲ್ಕು ಚಮಚ ರುಬ್ಬಿಕೊಂಡ ಪಾಲಕ್ ಹಾಕಿ. ಇದಕ್ಕೆ ಒಂದು ಟೀ ಸ್ಪೂನ್ ಜೇನುತುಪ್ಪವನ್ನ ಸೇರಿಸಿ. ಜೇನುತುಪ್ಪ ಸೇರಿಸುವುದು ನಿಮಗೆ ಬಿಟ್ಟಿದ್ದು. ಇದನ್ನ ಹಾಕದೆ ಸಹ ಮಾಸ್ಕ್ ಮಾಡಿಕೊಳ್ಬಹುದು. ಮಾಸ್ಕ್ ಮತ್ತಷ್ಟು ಗಟ್ಟಿಯಾಗಬೇಕಂದ್ರೆ ಇದಕ್ಕೆ ಕಡಲೆ ಹಿಟ್ಟನ್ನ ಸಹ ಬಳಸಬಹುದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಮಾಸ್ಕ್ ಹಚ್ಚಿಕೊಳ್ಳುವ ಮೊದಲು ಮುಖವನ್ನ ತೊಳೆದು ಡ್ರೈ ಮಾಡ್ಕೊಳ್ಳಿ. ಪಾಲಕ್ನಲ್ಲಿ ವಿಟಮಿನ್ ಎ, ಸಿ, ಕೆ ಮತ್ತು ವೈಟಲ್ ಮಿನರಲ್ಸ್ ಇರೋದ್ರಿಂದ ತ್ವಚೆಯ ಆರೈಕೆಗೆ ಇದು ಅತಿ ಮುಖ್ಯ. ಚರ್ಮದಲ್ಲಿರುವ ಜಿಡ್ಡು, ಧೂಳು, ಮೊಡವೆ, ಕಲೆಗಳ ನಿವಾರಣೆಯಲ್ಲಿ ಈ ಪಾಲಕ್ ಮಾಸ್ಕ್ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಅಲ್ಲದೆ ಸೂರ್ಯನ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ಸಹ ಇದು ತ್ವಚೆಯನ್ನ ರಕ್ಷಿಸುತ್ತೆ. ಪ್ಯಾಕ್ ಹಚ್ಚಿ ಇಪ್ಪತ್ತು ನಿಮಿಷಗಳ ನಂತರ ತಣ್ಣೀರಿನಲ್ಲಿ ಮುಖ ತೊಳೆದು ಡ್ರೈ ಮಾಡಿಕೊಳ್ಳಿ. ಮುಖ ತೊಳೆದ ನಂತರ ನಿಮ್ಮ ತ್ವಚೆ ಡ್ರೈ ಅನ್ನಿಸಿದರೆ ಯಾವುದಾದರೂ ಮಾಯಿಶ್ಚರೈಸರ್ ಕ್ರೀಮ್ ಅನ್ನು ಹಚ್ಚಿ. ವಾರಕ್ಕೆ ಮೂರು ಬಾರಿ ಈ ಮಾಸ್ಕ್ ಹಚ್ಚಿದ್ರೆ ಉತ್ತಮ ರಿಸಲ್ಟ್ ಸಿಗೋದ್ರಲ್ಲಿ no doubt. Palak face mask ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಹತ್ತರಿಂದ ಹದಿನೈದು ಪಾಲಕ್ ಎಲೆಗಳನ್ನ ತೆಗೆದುಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ. ಕ್ಲೀನ್ ಮಾಡಿದ ನಂತರ ಪಾಲಕ್ ಎಲೆಗಳನ್ನ ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಸ್ವಲ್ಪ ನೀರನ್ನ ಸೇರಿಸಿ ರುಬ್ಬಿಕೊಳ್ಬಹುದು. ಒಂದು ಬೌಲ್ನಲ್ಲಿ ನಾಲ್ಕು ಚಮಚ ರುಬ್ಬಿಕೊಂಡ ಪಾಲಕ್ ಹಾಕಿ. ಇದಕ್ಕೆ ಒಂದು ಟೀ ಸ್ಪೂನ್ ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಾಸ್ಕ್ ಹಚ್ಚಿಕೊಳ್ಳುವ ಮೊದಲು ಮುಖವನ್ನ ತೊಳೆದು ಡ್ರೈ ಮಾಡಿಕೊಳ್ಳಿ. ಪಾಲಕ್ನಲ್ಲಿ ವಿಟಮಿನ್ ಎ, ಸಿ, ಕೆ ಮತ್ತು ವೈಟಲ್ ಮಿನರಲ್ಸ್ ಇರೋದ್ರಿಂದ ತ್ವಚೆಯ ಆರೈಕೆಗೆ ಅದು ಅತಿ ಮುಖ್ಯ. ಚರ್ಮದಲ್ಲಿರುವ ಜಿಡ್ಡು, ಧೂಳು, ಮೊಡವೆ, ಕಲೆಗಳ ನಿವಾರಣೆಯಲ್ಲಿ ಈ ಪಾಲಕ್ ಮಾಸ್ಕ್ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಅಲ್ಲದೆ ಸೂರ್ಯನ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ಸಹ ಇದು ತ್ವಚೆಯನ್ನ ರಕ್ಷಿಸುತ್ತೆ. ಪ್ಯಾಕ್ ಹಚ್ಚಿ ಇಪ್ಪತ್ತು ನಿಮಿಷಗಳ ನಂತರ ತಣ್ಣೀರಿನಲ್ಲಿ ಮುಖ ತೊಳೆದು ಡ್ರೈ ಮಾಡಿಕೊಳ್ಳಿ. ಮುಖ ತೊಳೆದ ನಂತರ ನಿಮ್ಮ ತ್ವಚೆ ಡ್ರೈ ಅನ್ನಿಸಿದ್ರೆ ಯಾವುದಾದರೂ ಮಾಯಿಶ್ಚರೈಸರ್ ಕ್ರೀಮ್ ಅನ್ನ ಹಚ್ಚಿ. ವಾರಕ್ಕೆ ಮೂರು ಬಾರಿ ಈ ಮಾಸ್ಕ್ ಹಚ್ಚಿದ್ರೆ ಉತ್ತಮ ರಿಸಲ್ಟ್ ದೊರೆಯುತ್ತದೆ.
ನೋಡಿದ್ರಿ ಅಲ್ಲ, ಪಾಲಕ್ ಫೇಸ್ ಪ್ಯಾಕ್ ಹಾಕೊಳ್ಳೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿವೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.